ಬಾರಲೋ ಬಾರಲೋ ನಿನ್ನ ಶೌರ್ಯ ತೋರಲೋ, ಬಾರಲೋ ಬಾರಲೋ ನಿನ್ನ ಶೌರ್ಯ ತೋರಲೋ, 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 ನಿನ್ನ ಶೌರ್ಯ ತೋರಲೋ. ಸೋತದ ಜನ ತೀರ್ಥದ ಜನ ಸೋತದ ಜನತ, ಸೋತದ ಜನ ತೀರ್ಥದ ಜನ ಸೋತದ ಜನ ತೀರ್ಥದ ಜನ ಸೋತದ ಜನತ ದಯ ತೀರ್ಥದ ಜನತ, ಸೋತದ ಜನ ತೀರ್ಥದ ಜನ ಸೋತದ ಜನತ ದಯ ತೀರ್ಥದ ಜನತ, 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 ದಯ ಜನತ ಜನತ ಜನತ.
Hello hello hello.
ಚಕ್ಕನೆ ದಿಗ್ವಿಜಯರನ್ನು ಬಕ್ಕನೆ ಬೋರ್ಗರಿವಂತೆ.
ಶಬಾಷ್.
ಗಜಗಳ ಅವತಾರವನ್ನರಿಯದೇ ಮದಗಜ ಕಾಮಿನಿಯರಂತೆ ಕುಗ್ಗಿ ನಿಟ್ಟಾದಿ ಚಕ್ಕನೆ ಲಕ್ಷ್ಯಕ್ಕೆ ತಾರದಿ ಮಿಕ್ಕಿ ಮೀರಿದ ಅಖಿಲಾಂಡ ಕೋಟಿ ಬ್ರಹ್ಮಾಂಡವನ್ನು ಅಂಕುಶದಿಂದ ಪರಿಪಾಲಿಸುವ ಕುಟಿಲಾಕ್ಷಕನ ಪವಿತ್ರ ಪುತ್ರನಿಗೆ ಅರ್ಥ ತಿಳಿಯದೆ ವ್ಯರ್ಥವಾಗಿ ನಿಂತು ಮಾತನಾಡುತ್ತಿರುವ ನೀನು ದಾವನಲೇ ಚರಣೆ ಶಬ್ದದಲ್ಲಿ ಶ್ರೇಷ್ಠನೇ.
ಹ ಹ ಏಕ್. ಹ ಹ ಹ ಹ. ಆ ಹೇ ದೇವ, ನಾನು ದಾರಂದ್ರೆ ದೊಡ್ಡ ಗುಡ್ಡದ ಮೇಲೆ ಗೊಟ್ಟೆಮ್ಮಿ ಕಾಯುತ್ತ ನಿಮ್ಮಂತ ದೊಡ್ಡ ರಾಜರಿಗೆ ಅಡ್ಡಗೆಟ್ಟಿ ತರುವಂತ ದಡ್ಡ ಸಾರಥಿ ಎನ್ನಗನ್ನೋರು ದೇವ.
Hello hello.
ಜೈ ಪ್ರಭಾವ.
ಅಲಲಲಲಲೈ ಸಾರಥಿ, ನೀನು ಸಾರಥಿ ಆದರೆ ಒಳಿತಾಯ್ತು.
ಹ ಹ ಬಂದೇನ್ರಿ ದೇವ.
ಇತ್ತ ಕಡೆ ಬರುವಂತವನ ಎಲೈ ಸಾರಥಿ, ಎನ್ನ ನಾಮಾಂಕಿತವನ್ನು ಹೇಳುತ್ತೇನೆ, ಚಿತ್ತ ಕೊಟ್ಟು ಕೇಳುವಂತವನು.
ಆ ಹೇ ರಾಜನೇ, ಅತಿ ತೀವ್ರ ಹೇಳ್ರಿ ದೇವ.
ಎಲೈ ಸಾರಥಿ, ನಾನು ದಾರಂದರೆ ಶ್ರೀಮತ್ ಶಿಖರ ಸ್ಥಾನದಲ್ಲಿ ಹರಿಮೆಕ್ಕಿ ಪರಮೇಶ್ವರನ ಭುಜಂಗರಾದ ಕೆನ್ನರು ಕೆಂಪುರುಷರು ಗರುಡ ಗಂಧರ್ವ ಸುರಶಿರ ಮನೋಮಣಿ ಮೊದಲಾದವರ ಕಡೆಯಿಂದ ಒಟ್ಟೋಲಗದಲ್ಲಿ ಕುಳಿತು ಪೂಜೆಯನ್ನು ಕೈಗೊಂಡು ಶ್ರೀ ಸಾಕ್ಷಾತ್ ಶಾಂಭವಿ ದೇವಿಯ ವೈಭವದಿಂದ ಹುಟ್ಟಿದಂತ ಮತ್ತು ತ್ರಿಲೋಕವನ್ನು ಪರಿಪಾಲಿಸುವ ಪರಮೇಶ್ವರನ ಮೋಹದ ಪುತ್ರ ಪರಮ ಪವಿತ್ರ ವಿಘ್ನೇಶ್ವರನೆಂದು ಈ ಸಭೆಯಲ್ಲಿ ಕುಳಿತಂತ ಜನರಿಗೆ ಗೊತ್ತಾಗುವಂತೆ ಜನಲ್ ಜನಲ್ ಎಂದು ಡಂಗೂರನ್ನು ನಡೆದಂತವನಾಗಲೇ ಸಾರಥಿ ಅತಿ ಜಾಗೃತಿ.
ಆ ಹೇ ದೇವ. ಹ ಹ ಶಬಾಷ್. ಹ ಹ ಹೇಳ್ರಿ ದೇವ.
ಪಾರ್ವತಿ ಮೈಬೇರದಿಂದ ಉದ್ಭವಿಸಿದಂತ ವಿಘ್ನೇಶ್ವರ ಮಹಾರಾಜನಾದರೆ ಬಹಳ ಒಳ್ಳೆಯದಾಯಿತು. ಕುಂತನಿಂದ ಜನರಿಗೆ ಆನಂದವಾಯಿತು. ಆ ತಮ್ಮ ಕೈಲಾಸ ಮಂದಿರ ಬಿಟ್ಟು ನೆರೆದಿರುವ ಸಭಾ ಮಂಟಪಕ್ಕೆ ಬಂದ ತಾತ್ಪರ್ಯನ ದೇವ ಜೈ ಪರಭಾವ.
ಸಾರಥಿ, ನಮ್ಮ ಅಂದವಾದ ಕೈಲಾಸ ಮಂದಿರವನ್ನು ಬಿಟ್ಟು ಇಕೋ ಈ ನಡೆದಿರುವ ಸಭಾ ಮಂಟಪಕ್ಕೆ ಬಂದ ತಾತ್ಪರ್ಯವೇನೆಂದು ಕೇಳಿದೆಯಾ?
ಅವರೇ ದೇವ.
ಶಹಬಾಷ್ ಶಹಬಾಷ್ ಶಹಬಾಷ್. ಎಲೈ ಸಾರಥಿ,
ಆ ಏ ದೇವ,
ನನ್ನ ತಂದೆಯಾದ ತ್ರಿಪುರಾಂತಕನ ತೊಡೆಯ ಮೇಲೆ ಕುಳಿತು ಆಡುತ್ತಿರುವ ಸಮಯದಲ್ಲಿ ಈ ನಿಮ್ಮ ಬಯಲಾಟದ ಗಾಯನವೂ ಸುಸ್ವರವು ನನ್ನ ಕರ್ಣದೊಳು ಸೇರಿದ್ದರಿಂದ ಸದ್ಭಕ್ತರ ಮನಸ್ಸನ್ನು ಶಾಂತಪಡಿಸಲಿಕ್ಕೆ ಇಕೋ ಈ ನಡೆದಿರುವ ಸಭಾ ಮಂಟಪಕ್ಕೆ ಬರೋಣ ಆಯ್ತು ನೋಡಲೈ ಸಾರಥಿ, ತಿಳಿತನ ಹೇಳಿದ ರೀತಿ.
ಬಂದ್ರೆ ಬಹಳ ಒಳ್ಳೆಯದಾಯ್ತು. ಮುಂದೆ ಆದ್ರೆ ದೇವ ಜೈ ಪ್ರಭಾವ. ಎಸ್ ಸ್ವಾಮಿ, ನಿಮ್ಮ ರೂಪ ನೋಡಿದರೆ ದೇವಾನ ದೇವತೆಗಳಿಗಿಂತ ಮಿಗಿಲೆನಿಸುವುದು. ನಿಮ್ಮ ರಟ್ಟೆಯಲ್ಲಿ ಬಿಗಿದದ್ದು ಶೇಷನನ್ಬೇಕು, ಶೇಷನಲ್ಲ. ಮನೆಯಲ್ಲಿ ಬಿಗಿದದ್ದು ಸೂರ್ಯನನ್ಬೇಕು, ಸೂರ್ಯನಲ್ಲ. ಮಸ್ತಕದಲ್ಲಿ ಬಿಗಿದದ್ದು ಚಂದ್ರನನ್ಬೇಕು, ಚಂದ್ರನಲ್ಲ. ಹಸ್ತದಲ್ಲಿ ಅಯೋಧ್ಯೆ ಹಿಡ್ಕೊಂಡು ಬಂದೆ ನಿಂತವರು ತಾವುದಾರ ದೇವ ಜೈ ಪ್ರಭಾವ.
ಅಲಲಲಲಲ ಎಲೈ ಸೇವಕ, ಜಗ್ಗನೆ ವಜ್ರಮಣಿ ಮಂಟಪದೋಳು ಅತಿ ಸಂತೋಷದಿಂದ ಕುಳಿತಂತ ಬಾಲಕನಿಗೆ ಬಂದವರು ದಾರೆಂದು ಕೇಳುವಂತ ಸುಂದರ ಶಿಖಾಮಣಿಯು ನೀನುದಾರು ಸೇವಕ ದ್ವಾರಪಾಲಕ.
ಆ ಏ ದೇವ, ನಾನು ದಾರಂದ್ರೆ ಅಟ್ಟದ ಮೇಲೆ ನಿಂತು ಗಟ್ಟಿ ಕಟ್ಟಿಸಿ ಮಾತಾಡುವಂತ ಸದ್ಗುಣ ಸಾರ್ಥಿ ಎನ್ನಗನ್ನೋರು ದೇವ ಜೈ ಪ್ರಭಾವ.
ಅಲಲಲಲಲ ಎಲೈ ಸಾರಥಿ, ನಾನು ದಾರೆಂದರೆ ಈ ಬ್ರಹ್ಮಾಂಡದೋಳು ಅತಿ ಸಂಭ್ರಮದಿಂದ ಮೆರೆಯುವಂತ ದ್ವಾರಕಾ ನಗರಕ್ಕೆ ಅಧಿಪತಿಯಾದ ವಸುದೇವ ದೇವಕಿಯರ ಗರ್ಭದಲ್ಲಿ ಜನಿಸಿದಂತ ಸಾಕ್ಷಾತ್ ಬಾಲ ಗೋಪಾಲನೆಂದು ಈ ಸಭೆಯಲ್ಲಿ ನೆರೆದಿರುವಂತ ಜನರಿಗೆ ಗೊತ್ತಾಗುವಂತೆ ಜನಲ್ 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 ಎಂದು ಡಂಗೂರವನ್ನು ಸಾರುವಂತವನಾಗಲೇ ಸಾರಥಿ ತಿಳಿತಾನ ಹೇಳಿದ ರೀತಿ.
ಆ ಏ ದೇವ, ಯಾರೀ ದೇವ? ಬಾಲಗೋಪಾಲನಾದರೆ ಬಹಳ ಒಳ್ಳೆಯದಾಯ್ತು. ಕುಂತ ನಿಂತ ಜನರಿಗೆ ಆನಂದವಾಯಿತು. ಆ ತಮ್ಮ ಕೈಲಾಸ ಮಂದಿರ ಬಿಟ್ಟು ನೆರೆದಿರುವ ಸಭಾ ಮಂಟಪದ ತಾತ್ಪರ್ಯ ದೇವ ಜೈ ಪ್ರಭಾವ.
ಎಲೈ ಸಾರಥಿ, ನಮ್ಮ ಅಂದವಾದ ಮೇಲ್ ಮಂದಿರವನ್ನು ಬಿಟ್ಟು ಈ ನೆರೆದಿರುವ ಸಭಾ ಮಂದಿರಕ್ಕೆ ದಿಗ್ವಿಜಯ ಮಾಡಿದ ಕಾರ್ಯಾರ್ಥವನ್ನು ಕೇಳಿದ್ಯಾ?
ಹೌದ್ರಿ ದೇವ.
ಶಹಬಾಷ್ ಶಹಬಾಷ್ ಶಹಬಾಷ್. ಎಲೈ ಸಾರಥಿ, ಈ ಸಭೆಯಲ್ಲಿ ನೆರೆದಿರುವಂತ ಭಕ್ತರು ನನ್ನ ನಾಮಸ್ಮರಣೆಯನ್ನು ಕೇಳಿ ಭಕ್ತರ ಮನಸ್ಸಿಗೆ ಸಂತೋಷವಾಗಿ ಅವರ ಮನಸ್ಸನ್ನು ಶಾಂತಪಡಿಸಲಿಕ್ಕೆ ಈ ಸರಸಭಾದ ಸಭಾಮಂದಿರಕ್ಕೆ ಹರುಷದಿಂದ ಬರೋಣವಾಯಿತು ನೋಡಲೇ ಸಾರಥಿ, ತಿಳಿತಾನ ಹೇಳಿದ ರೀತಿ.
ಆ ಏ ದೇವ, ಅಂದ್ರೆ ಬಹಳ ಒಳ್ಳೆಯದಾಯ್ತು. ಮುಂದಿನ ಆತನ ದೇವ ಜೈ ಪ್ರಭಾವ.
ಅಲ್ಲಲ್ಲಲ್ಲ ಸಾರಥಿ, ಚಿಕ್ಕ ಬಾಲಕರು ಕೂಡಿಕೊಂಡು ಶ್ರೀ ಅಂಬಾಮಹೇಶ್ವರ ಎಂಬ ಬಯಲಾಟವನ್ನು ಪ್ರಾರಂಭ ಮಾಡಿದರು. ಆ ಬಯಲಾಟದಲ್ಲಿ ಏನೂ ವಿಘ್ನ ಬಾರದಂತೆ ಅವರನ್ನು ಕೋರುತ್ತೇನೆ. ಎನ್ನ ಪಾದ ಪೂಜೆ ಮಾಡುವಂತ.
ಸಾರಥಿ ಅತಿ ಜಾಗೃತಿ.
ತಮ್ಮ ಪಾದ ಪೂಜೆ ಯಾವ ಪುಷ್ಪಗಳು ಹೇಳಬೇಕು ದೇವ ಮಹಾನುಭಾವ.
ಎಲೈ ಸಾರಥಿ, ಎನ್ನ ಪಾದ ಪೂಜೆ ಮಾಡುವಂತವನಾಗಲೈ ಸಾರಥಿ ಕುಶಾಲಮತಿ.
ಅತಿ ತೀವ್ರವಾಗಿ ಮಾಡಿ ದೇವ.
ಹಲೋ, ಮೈಕ್ ಕರೆಕ್ಟ್ ಇಡಪ್ಪ.
ಕೇಳು, ತಮ್ಮ ಪಾದ ಪೂಜೆ ಪುಷ್ಪಗಳು ತರಲಿಕ್ಕೆ ವನಕ್ಕೆ ಹೋಗಿದ್ದೆ. ಮಲ್ಲಿಗೆ ಹೂವು ಮರೆ ನಾವಲ್ಲೆಂದಿತ್ತು, ಶಾವಂತಿಗೂ ಸಂತಿಗೆ ಹೋಗಿತ್ತು, ಈರವಂತಿಗೆ ಹೋಗಿದ್ದಿಲ್ಲ, ಕುಂಬಳವು ಕೂಲಿಗೆ ಹೋಗಿತ್ತು, ಅಡಿಕೆಯು ಕುಡಕ ಕುಂತಿತ್ತು, ಲವಂಗದವು ಲತ್ತಿ ಒಡೆದಿತ್ತು, ಮಾವಿನವು ಮಲಗಿಕೊಂಡಿತ್ತು, ಬೇನವು ಬೇದ ಕಳಿಸಿತ್ತು, ಕಾರ್ಯವು ಕಾರಿಕೊಂಡಿತ್ತು, ಬಾರಿಯವು ಬರ್ಚಿಕೊಂಡಿತ್ತು, ಕಡ್ಲೆವು ಕಡಿ ಕಡಿ ಅಂದಿತ್ತು, ಚೌಳಿಯು ಚಾಡ ಹೇಳಿತ್ತು, ಬೆಂಡಿಯು ಬಂಡ ಮಾಡಿತ್ತು, ಯಾವವೂ ಸಿಗಲಿಲ್ಲ.
ಹೌದು. ಹೌದು. ಹೌದು.
ಮಾತ್ರ ಸೂರ್ಯಪಾನದ ಹೂವನ್ನು ತಂದು ತಮ್ಮ ಪಾದ ಪೂಜೆನ ಅತಿ ತೀವ್ರವಾಗಿ ಮಾಡಿದ್ದೆ ನೋಡಿದೇವ ಜೈಪರ್ವಾವ.
ಅಲ್ಲಲ್ಲಲ್ಲ, ಸಾರಥಿ, ನೀವು ಮಾಡಿದ ಪಾದ ಮೆಚ್ಚೆ, ಮೆಚ್ಚೆ, ಮೆಚ್ಚೆ.
ಹಲೋ ಹಲೋ.
ಎಲೈ ಸಾರಥಿ, ನೀವು ಮಾಡುತ್ತಿರುವ ಅಂಬಾಮಹೇಶ್ವರ ಎಂಬ ಬಯಲಾಟದಲ್ಲಿ ಏನೂ ವಿಘ್ನ ಬಾರದಂತೆ ವರನ್ನು ಕೊಟ್ಟಿದ್ದೇನೆ.
ಆ ಹೇಳೇವ.
ಮತ್ತು ಪುಂಗಿ, ಪಿಟೀಲು, ಮದ್ದಳೆ ಮುಂತಾದ ಸಂಗೀತಗಾರಿಗೆ ಆಶೀರ್ವಾದ ಮಾಡಿದ್ದೇನೆ.
ಆ ಯಾರ್ರಿ ದೇವ?
ಅದಲ್ಲದೆ ಚೇಷ್ಟಾ ಪಾಠ ಹಾಕಿದವರಿಗೆ ತುಂಬಾ ಆಶೀರ್ವಾದ ಮಾಡಿದ್ದೇನೆ.
ಹೌದ್ ನೋಡ್ರಿ ದೇವ.
ಎಲೈ ಸಾರಥಿ, ನಮ್ಮ ಕೈಲಾಸ ಮಂದಿರವನ್ನು ಬಿಟ್ಟು ಬಂದು ಬಹಳ ವೇಳೆ ಆಯ್ತು.
ಆ ಹೇಳೇವ.
Hello hello.
ಇನ್ನು ನಾನು ಕೈಲಾಸ ಮಂದಿರಕ್ಕೆ ತೆರಳುತ್ತೇನೆ. ಬೇಗ ಬೇಗ ರಥ ನಡೆಯುವಂತವನಾಗಲೇ ಸಾರಥಿ, ಅತಿ ಜಾಗ್ರತೆ.
ಆ ಯಾರ್ರಿ ದೇವ?
ಎಲೈ ಸಾರಥಿ, ನೀವು ಮಾಡಿದಂತ ಪಾದ ಪೂಜೆಗೆ ಮೆಚ್ಚಿದೆ, ಮೆಚ್ಚಿದೆ, ಮೆಚ್ಚಿದೆ.
ಆ ಹೇಳೇವ.
ಎಲೈ ಸಾರಥಿ, ನಾನು ಕೈಲಾಸದಿಂದ ಬಂದು ಬಹಳ ವೇಳೆ ಆಯಿತು.
ಆ ಹೇಳೇವ.
ಅಲ್ಲಿ ನಿನ್ನಂತ ಹಲವಾರು ಭಕ್ತರು ನನ್ನನ್ನು ಕಾಯುತ್ತಿರುತ್ತಾರೆ. ಇನ್ನು ನಾನು ಕೈಲಾಸ ಮಂದಿರಕ್ಕೆ ತೆರಳುತ್ತೇನೆ. ತಡ ಮಾಡಿದ ಕೈಲಾಸ ಮಂದಿರಕ್ಕೆ ರಥವನ್ನು ಹೊಡೆಯುವಂತವನಾಗಲೇ ಸಾರಥಿ, ಅತಿ ಜಾಗ್ರತೆ.
Hello hello, ನೋಡಿ.
ಕೈಲಾಸ ಮಂದಿರಕ್ಕೆ ಹೋಗೋಕ್ಕೆ ಅಪ್ಪಣೆ ದಯಪಾಲಿಸ್ತೇನೆ.
ಹಲೋ, ಮೈಕ್ ನೋಡ್ರಿ ಇಲ್ಲಿ.
ಎಲೈ ಸಾರಥಿ, ಕೈಲಾಸ ಮಂದಿರಕ್ಕೆ ರಥವನ್ನು ಹೊಡೆಯುವಂತವ.